ಜನಪ್ರಿಯ ಶಾಸಕರಾದ ಹರೀಶ್ ಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ. ಈ ಕ್ಷೇತ್ರದಲ್ಲಿ ಹರೀಶ್ ಗೌಡರು ಈಗಿನ ಕಾಲಘಟ್ಟಕ್ಕೆ ತುಂಬ ಯೂತ್ ಆಗಿ ಬಂದಿದ್ದಾರೆ. ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾರೆ. ಯಾವುದೇ ಕರೆದ್ರು ರಾತ್ರಿ ಆಗಲಿ ಬೆಳಗ್ಗೆ ಆಗಲಿ ಅವ್ರಿಗೆ ಸ್ಪಂದಿಸೋದ್ರಲ್ಲಿ ಎರಡು ಮಾತಿಲ್ಲ ನಮ್ಮ ಶಾಸಕರು. ಹರೀಶ್ ಗೌಡ್ರಿಗೆ ಮೈಸೂರು ಬಂಡೆ ಅಂತ ಕರಿತೀವಿ ನಾವು. ಯಾಕಂದರೆ ಆ ಬಂಡೆ ಥರನೇ ಅವರು ಕೆಲಸಗಳು ಮಾಡ್ತಾರೆ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕೋರ್ತೀನಿ. ಮತ್ತು ಅವ್ರದ್ದು ಹಬ್ಬವನ್ನು ಇಡೀ ಮೈಸೂರಲ್ಲಿ ಆ ಹುಟ್ಟುಹಬ್ಬಕ್ಕಿಂತ ಎಲ್ಲ ಥರ ಹಬ್ಬದ ವಾತಾವರಣ ಎಲ್ಲ ಮೂಲಗಳಲ್ಲೂ ಮಾಡಿದ್ದಾರೆ. ಬುಕ್ ಹಂಚೋದಾಗ್ಬೋದು, ಆಮೇಲೆ ಮಕ್ಕಳಿಗೆ ಬುಕ್ ಕೊಡೋದಾಗ್ಬೋದು, ಅನ್ನದಾನಗಳಿರ್ಬೋದು, ಮತ್ತು ಹಾಸ್ಪಿಟ್ಲಲ್ಲಿ ಫಲ ಇದು ಹಂಚೋದಾಗಲಿ, ಹಣ್ಣು ಹಂಚೋದಾಗಲಿ, ಎಲ್ಲ ಥರ ಕಾರ್ಯಕ್ರಮಗಳು ಅವರ ಅಭಿಮಾನಿಗಳು ತುಂಬ ಹೃದಯದಿಂದ ಮಾಡಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ಅವರ ಅಭಿಮಾನಿಗಳಿಗೂ ಈ ಸಂದರ್ಭದಲ್ಲಿ ಶುಭ ಕೋರ್ತೀನಿ.
ಮುಂದಿನ ದಿನಗಳಲ್ಲಿ ಅವ್ರನ್ನ ಏನಾದ್ರು ಮಂತ್ರಿಯಾಗಿ ನೋಡಬೇಕು ಅಂತ ಆಸೆ ಪಡ್ತೀರಾ?
ಖಂಡಿತ, ಅದರಲ್ಲಿ ಎರಡು ಮಾತಿಲ್ಲ. ಮುಂದಿನ ದಿನಗಳಲ್ಲಿ ಇಂಥ ಶಾಸಕರಿಗೆ ಮಂತ್ರಿಗಿರಿ ಕೊಟ್ಟರೆ ತುಂಬ ಉತ್ತಮವಾದ ಕೆಲಸಗಳು ಮಾಡ್ತಾರೆ. ಅದರಲ್ಲೂ ಮೈಸೂರಿಗೆ, ಸಿಟಿಗೆ ತುಂಬ ಒಳ್ಳೆ ಕೆಲಸಗಳು ಆಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಸರ್. Thank you.